ಮನುಷ್ಯ ಪುಸ್ತಕವನ್ನು ಪ್ರೀತಿಸ್ಬೇಕು. ದುಡ್ಡು ಪ್ರೀತಿಸೋ ಶ್ರೀಮಂತ ಆಗೋದಿಲ್ಲ, ಪುಸ್ತಕ ಪ್ರೀತಿಸೋ ಶ್ರೀಮಂತ. ಈ ಮಾತು ಯಾಕೆ ಹೇಳ್ತೀನಿ ನಿಮಗಂದ್ರ, ನಾನೊಂದು ರತನ್ ಟಾಟಾ ಅವ್ರ ಇಂಟರ್ವ್ಯೂ ಕೇಳ್ತಾ ಇದ್ದೆ ಯೂಟ್ಯೂಬ್ನೊಳಗೆ. ರತನ್ ಟಾಟಾ ಹೇಳ್ತಾ ಇದ್ರು, ಈ ಜಗತ್ತನ್ನ ಯಾವುದು ಆಳುತ್ತದೆ? ದುಡ್ಡು ಜಗತ್ತನ್ನ ಆಡೋದಿಲ್ಲ, ಅಧಿಕಾರವೂ ಜಗತ್ತಾಳೋದಿಲ್ಲ. Knowledge rule the world. ಜಗತ್ತು ಜ್ಞಾನ ಜಗತ್ತನ್ನ ಆಳುತ್ತದೆ. ಅವರೊಂದು ಉದಾಹರಣೆ ಕೊಟ್ರು. ಟಾಟಾ ಅವ್ರು ಹೇಳ್ತಾ ಇದ್ರು, ಜಗತ್ ಜ್ಞಾನ ಜಗತ್ತನ್ನ ಹೆಂಗ ಆಳುತ್ತದೆ? ಅವ್ರು ಹೇಳ್ತಾರೆ, ನಾವು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಅದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರೆ ಜ್ಞಾನ, ವಿಚಾರಗಳು, ideas how rule the world. ನಾನೊಬ್ಬ ಇಂಡಸ್ಟ್ರಿಯಲಿಸ್ಟ್ ಅದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರ ನಾನು ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಬೇಕು. ಅದು ಒಂದು ಯಾವುದೋ ಸರ್ಕಾರಕ್ಕೆ ಪರ್ಮಿಷನ್ಗೆ ಬರಿಬೇಕು. ಬರೆದ ಮೇಲೆ ಅದು ನನಗೆ ಪರ್ಮಿಷನ್ ಕೊಡ್ತೈತೆ ಇಲ್ಲ ಗೊತ್ತಿಲ್ಲ, ಎಷ್ಟೋ ಮಂದಿ ವಿರೋಧ ಮಾಡಬಹುದು, ಎಷ್ಟೋ ಫ್ಯಾಕ್ಟ್ರಿಗಳು ಒಂದು ಸ್ಟೇಟ್ನಿಂದ ಇನ್ನೊಂದು ಸ್ಟೇಟಿಗೆ ನನಗೆ ಶಿಫ್ಟ್ ಮಾಡ್ಬೇಕಾಗ್ತೈತಿ. ನಾನು ದುಡ್ಡಿದ್ದವ ಇಷ್ಟು ಕಷ್ಟಪಡ್ಬೇಕಾಗ್ತೈತಿ. ಆದ್ರ ದುಡ್ಡಿಗಿಂತ ಐಡಿಯಾ, ವಿಚಾರ ಹೆಂಗ ಜಗತ್ತಾಳ್ತೈತಿ ಅಂದ್ರ, ಗೂಗಲ್ ಅನ್ನೋದು ದುಡ್ಡಲ್ಲ. Google is an idea, Flipkart is an idea, Amazon is an idea, Amazon is a amazing idea. ಐಡಿಯಾಗಳು ಜಗತ್ತನ್ನ ಆಳ್ತಾವಂತ ಹೇಳಿದ್ರು. ಅದಕ್ಕೆ ಮನುಷ್ಯ ದುಡ್ಡನ್ನ ಪ್ರೀತಿಸುವುದಷ್ಟೇ ಅಲ್ಲ, ಪುಸ್ತಕಗಳನ್ನ ಪ್ರೀತಿಸಬೇಕು, ಜ್ಞಾನವನ್ನು ಪ್ರೀತಿಸಬೇಕು. ನಮ್ಮ ಗದಗಿನ ಅಜ್ಜವರು ಹಿಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರೊಂದು ಸುಂದರ ಮಾತು ಹೇಳ್ತಿದ್ರು. ಮಠಗಳೆಲ್ಲ ಯಾಕ ಪುಸ್ತಕವನ್ನ ಪ್ರಿಂಟ್ ಮಾಡೋದು ಮತ್ತು ಪುಸ್ತಕ ಪ್ರೀತಿ ಮಾಡೋರನ್ನ ಯಾಕೆ ಕರೆಸ್ತಿತ್ತು ಅಂದ್ರ, ನೀವು ಸಂಸಾರಿಕರದಿರಿ, ನಿಮ್ಮ ಮನ್ಯಾಗ ಮಕ್ಕಳು ಹುಟ್ಟಿದ್ರೆ ನಿಮ್ಗೆ ಎಷ್ಟು ಸಂತೋಷ ಆಗ್ತೈತಿಲ್ಲ, ಅವಕ್ ಮಕ್ಕಳಿಗೆ ತೊಟ್ಲಾಗ ಹಾಕ್ತಿರಿ, ಮಕ್ಕಳಿಗೆ ತೊಟ್ಲಾಗ ಹಾಕಿ ಅದಕ್ಕೆ ಪುತ್ರೋತ್ಸವ ಮಾಡ್ತೀರಿ. ನಿಮಗ ಪುತ್ರೋತ್ಸವ ಆದ್ರೆ ಎಷ್ಟು ಸಂತೋಷ ಆಗತ್ತ, ಸ್ವಾಮಿಗಳಿಗೆ ಪುಸ್ತಕೋತ್ಸವ ಆದ್ರೆ ಅಷ್ಟು ಸಂತೋಷ ಆಗ್ತದೆ. ಅದಕ್ಕೆ ಅಂಥದ್ದು ಒಂದು ಮನ್ಯಾಗ ಅವೆಲ್ಲ ಅವು ಡಾಲು ಗೀಲು ಅವು ಏನ್ ಇಟ್ಟಿದ್ ತೆಗೆದು ಒಗಿರ ಕಡೆ ಒಂದೊಂದು ಪುಸ್ತಕ ಇಡ್ರಿ, ಅದನ್ನ ಮಕ್ಕಳು ಅದನ್ನ ಕಲಿತಾವ.